ಎಲ್ರಿಗೂ ನಮಸ್ಕಾರ, ನಾನು Nayana. Defending champions Chennai Super Kings ಎದುರು ಇಪ್ಪತ್ತೇಳು ರನ್ಗಳ ಭರ್ಜರಿ ಜಯ ದಾಖಲಿಸಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅಧಿಕೃತವಾಗಿ ಪ್ಲೇ ಆಫ್ಗೆ ಲಗ್ಗೆ ಇಟ್ಟಿದೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ ಪಂದ್ಯ ಸಾಕಷ್ಟು ರೋಚಕತೆಗೆ ಕಾರಣವಾಗಿತ್ತು. ಆರ್ಸಿಬಿ ಇದೀಗ ಪ್ಲೇ ಆಫ್ ಅನ್ನ ತಲುಪಿಯಾಗಿದೆ. ಮುಂದೆ ಎಲಿಮಿನೇಟರ್ ಪಂದ್ಯವನ್ನ ಆಡಬೇಕಿದೆ. ಅಷ್ಟಕ್ಕೂ ಆರ್ಸಿಬಿ ಎಲಿಮಿನೇಟರ್ ಪಂದ್ಯವನ್ನ ಆಡುವುದು ರಾಜಸ್ಥಾನ್ ರಾಯಲ್ಸ್ ಜೊತೆಗೆ. ಈ ಬಾರಿಯ ಐಪಿಎಲ್ನಲ್ಲಿ ಮೊದಲಾದ ಭರ್ಜರಿಯಾಗಿ ಆಡಿದ ಆರ್ಆರ್ ಈಗ ಸತತವಾಗಿ ಮುಗ್ಗರಿಸ್ತಾ ಇದೆ. ಹಾಗಾದ್ರೆ ಆರ್ಆರ್ ಮತ್ತು ಆರ್ಸಿಬಿ ನಡುವಿನ ಕದನ ಹೇಗಿರಲಿದೆ? ಯಾರಿಗೆ ಗೆಲ್ಲುವ ಚಾನ್ಸ್ ಜಾಸ್ತಿ ಇದೆ? ಯಾವ ತಂಡಕ್ಕೆ ಇದು ಕೊನೆಯ ಪಂದ್ಯವಾಗುತ್ತೆ? ಈ ಪಂದ್ಯದ ಬಳಿಕ ಮುಂದೇನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ ಹದಿನೇಳನೇ ಆವೃತ್ತಿ ಬಹಳ ವಿಭಿನ್ನತೆಗಳಿಗೆ ಕಾರಣವಾಗಿರುವಂತ ಸೀಸನ್. ಈ ಲೀಗ್ ಮುಕ್ತಾಯದ ಹಂತಕ್ಕೆ ಬಂದಿದ್ದು ಇನ್ನೇನಿದ್ರೂ ಕೊನೆಯ ಕೆಲವು ಪಂದ್ಯಗಳು ಮಾತ್ರ ಬಾಕಿ ಉಳಿದಿವೆ. ಈಗಾಗಲೇ ಲೀಗ್ ಹಂತ ಮುಕ್ತಾಯವಾಗಿದ್ದು ಇನ್ನು ಕ್ವಾಲಿಫೈಯರ್ ಮತ್ತು ಎಲಿಮಿನೇಟರ್ ಪಂದ್ಯಗಳು ನಡೆದು ಇದರಲ್ಲಿ ಗೆದ್ದು ಫೈನಲ್ ಪ್ರವೇಶಿಸಲಿದ್ದಾರೆ. ಎಸ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ ಆವೃತ್ತಿಯ ಲೀಗ್ ಹಂತದ ಪಂದ್ಯಗಳಿಗೆ ಮೇ ಹತ್ತೊಂಬತ್ತರಂದು ತೆರೆ ಬಿದ್ದಿದ್ದು ಪ್ಲೇ ಆಫ್ ಕದನಗಳಿಗೆ ಅಖಾಡ ಸಜ್ಜಾಗಿದೆ. ಟೂರ್ನಿಯಲ್ಲಿ ಇದೀಗ ನಾಲ್ಕು ತಂಡಗಳು ಮಾತ್ರವೇ ಉಳಿದಿದ್ದು ಸೀಸನ್ ಹದಿನೇಳರ ಐಪಿಎಲ್ ಟ್ರೋಫಿಗಾಗಿ ಫೈಟ್ ಮಾಡಲಿವೆ. ಇದೇ ಪ್ಲೇ ಆಫ್ ಕದನ ಕುತೂಹಲ ಮೂಡುವಂತೆ ಮಾಡಿದೆ. ಫಿನಿಕ್ಸ್ ಪಕ್ಷಿಯಂತೆ ಸೋಲಿನ ಸುಳಿಯಿಂದ ಪುಟಿದೆದ್ದಿರುವ ಆರ್ಸಿಬಿ ಈ ಬಾರಿಯಾದ್ರೂ ಕಪ್ ಗೆಲ್ಲಲಿ ಅಂತ ಅಭಿಮಾನಿಗಳು ಬಯಸಿದ್ದಾರೆ. ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವೆ ಪಂದ್ಯ ನಡೆಯಲಿದೆ. ಮೊದಲಿಗೆ ಬಲಿಷ್ಠ ತಂಡವಾಗಿ ಗುರುತಿಸಿಕೊಂಡಿದ್ದ ಆರ್ಆರ್ ಹಿಂದಿನ ನಾಲ್ಕು ಪಂದ್ಯಗಳಲ್ಲಿ ಸತತವಾಗಿ ಸೋಲು ಕಂಡಿದೆ. ಈ ಬಾರಿಯ ಸೀಸನ್ ಮೊದಲಾರ್ಧ ನೋಡೋದಾದ್ರೆ ಆರ್ಆರ್ ಅಗ್ರಗಣ್ಯ ಸ್ಥಾನದಲ್ಲಿದ್ದ ತಂಡ, ಬಲಿಷ್ಠವಾಗಿರುವಂತ ತಂಡ, ಸತತವಾಗಿ ಎಂಟು ಪಂದ್ಯಗಳನ್ನ ಗೆದ್ದು ಬೀಗಿದ್ದ ತಂಡ. ಆದ್ರೆ ಈ ಮೊದಲಾರ್ಧದಲ್ಲಿ ಆರ್ಸಿಬಿ ಪ್ರದರ್ಶನ ತೀರಾ ಕಳಪೆಯಾಗಿತ್ತು. ಆಡಿದ ಎಂಟು ಪಂದ್ಯಗಳಲ್ಲಿ ಒಂದರಲ್ಲಿ ಮಾತ್ರ ಗೆದ್ದು ಪಾಯಿಂಟ್ ಟೇಬಲ್ನಲ್ಲಿ ಕೊನೆಯ ಸ್ಥಾನದಲ್ಲಿತ್ತು. ಆದ್ರೆ ದ್ವಿತೀಯಾರ್ಧದಲ್ಲಿ ಇದೆಲ್ಲವೂ ಕೂಡ ಬದಲಾಗಿದೆ. ಸತತವಾಗಿ ಗೆಲ್ತಾ ಇದ್ದ ಆರ್ಆರ್ ಸದ್ಯ ಸತತವಾಗಿ ನಾಲ್ಕು ಪಂದ್ಯಗಳನ್ನ ಸೋತು ಒಂದು ಪಂದ್ಯ ಮಳೆಯಿಂದ ರದ್ದಾಗಿದೆ. ಇನ್ನು ಸತತವಾಗಿ ಸೋಲ್ತಾ ಇದ್ದ ಆರ್ಸಿಬಿ ಆರು ಬಾರಿ ಗೆದ್ದು ದಾಖಲೆಯನ್ನೇ ಬರೆದಿದೆ. ಈ ತಂಡಗಳ ನಡುವಿನ ಕದನ ಹೇಗಿರುತ್ತೆ ಎನ್ನುವುದೇ ಸದ್ಯಕ್ಕಿರುವ ಕುತೂಹಲ. ಎಸ್, ಆರ್ಸಿಬಿ ಸತತ ಸೋಲುಗಳಿಂದ ಕಂಗೆಟ್ಟು ಟೂರ್ನಿಯಿಂದ ಹೊರಬೀಳುವ ಆತಂಕದಲ್ಲಿ ಇತ್ತು. ಆದ್ರೆ ಆ ಕಡೆ ರಾಜಸ್ಥಾನ್ ರಾಯಲ್ಸ್ ತಂಡ ಮೇಲಿಂದ ಮೇಲೆ ಗೆದ್ದು ಅಂಕಪಟ್ಟಿಯಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿತ್ತು. ಸದ್ಯ ಆರ್ಸಿಬಿ ಗೆಲುವಿನ ಲಯಕ್ಕೆ ಮರಳಿದ್ರೆ ರಾಜಸ್ಥಾನ್ ರಾಯಲ್ಸ್ ಸೋಲಿನ ಸುಳಿಯಲ್ಲಿ ಸಿಲುಕಿದೆ. ಈ ಬಾರಿಯ ಐಪಿಎಲ್ ಪ್ರಾರಂಭವಾಗಿದ್ದು ಮಾರ್ಚ್ ಇಪ್ಪತ್ತೆರಡರಿಂದ. ಆರ್ಸಿಬಿ ಎರಡು ಪಂದ್ಯದಲ್ಲಿ ಗೆದ್ದಿದ್ದು ಬಿಟ್ರೆ ಮತ್ತೆ ಅದು ವಿಜಯ ಸಾಧಿಸಿದ್ದು ಏಪ್ರಿಲ್ ಇಪ್ಪತ್ತೈದರಂದು, ಅದು ಕೂಡ ಬಲಿಷ್ಠ ತಂಡವಾಗಿದ್ದ ಎಸ್ಆರ್ಎಚ್ ತಂಡದ ಎದುರು. ಅಲ್ಲಿಂದ ಸತತ ಆರು ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ಗೆ ಲಗ್ಗೆ ಇಟ್ಟಿದೆ. ಇನ್ನು ಮಾರ್ಚ್ ಏಪ್ರಿಲ್ ತಿಂಗಳಿನಲ್ಲಿ ಗೆಲುವಿನ ನಾಗಾಲೋಟದಲ್ಲಿದ್ದ ರಾಜಸ್ಥಾನ್ ರಾಯಲ್ಸ್ ಮೇ ತಿಂಗಳಿನಲ್ಲಿ ಒಂದೇ ಒಂದು ಪಂದ್ಯವನ್ನು ಗೆದ್ದಿಲ್ಲ. ಈ ತಿಂಗಳಿನಲ್ಲಿ ಆಡಿದ ನಾಲ್ಕು ಪಂದ್ಯಗಳಲ್ಲೂ ರಾಜಸ್ಥಾನ್ ರಾಯಲ್ಸ್ ಸೋತಿದೆ. ಕೆಕೆಆರ್ ವಿರುದ್ಧದ ಒಂದು ಪಂದ್ಯ ಮಳೆಯಿಂದ ರದ್ದಾಗಿದೆ. ಅಷ್ಟಕ್ಕೂ ರಾಜಸ್ಥಾನ್ ರಾಯಲ್ಸ್ ಸೋಲಿಗೆ ಕಾರಣವೇನು ಅಂತ ನೋಡೋದಾದ್ರೆ ಐಪಿಎಲ್ನ ಮೊದಲಾರ್ಧದಲ್ಲಿ ಆರ್ಆರ್ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡೂ ಲೈನ್ ಕೂಡ ಚೆನ್ನಾಗಿತ್ತು. Sanju Samson, Jos Buttler, Shimron Hetmyer, Yashasvi Jaiswal, Riyan Parag, Rovman Powell ಬ್ಯಾಟರ್ಗಳಾಗಿದ್ದರು. ಈ ಸೀಸನ್ನಲ್ಲಿ ಸಂಜು ಸ್ಯಾಮ್ಸನ್, ರಿಯಾನ್ ಪರಾಗ್, ಜೋಸ್ ಬಟ್ಲರ್ ಉತ್ತಮ ಪ್ರದರ್ಶನ ತೋರಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಆದ್ರೆ ಈಗ ಆರ್ಆರ್ನಲ್ಲಿ ಬ್ಯಾಟರ್ಗಳು ವೈಫಲ್ಯ ಅನುಭವಿಸ್ತಾ ಇದ್ದಾರೆ. ಅದರಲ್ಲೂ ಜೋಸ್ ಬಟ್ಲರ್ ತಂಡವನ್ನ ತೊರೆದ ಮೇಲೆ ಇಡೀ ತಂಡ ಸಂಜು ಸ್ಯಾಮ್ಸನ್ ಮತ್ತು ರಿಯಾನ್ ಪರಾಗ್ ಮೇಲೆ ಅವಲಂಬಿತವಾಗಿದೆ. ಜೈಸ್ವಾಲ್ ಕೂಡ ಉತ್ತಮ ಬ್ಯಾಟರ್, ಆದ್ರೆ ಈ ಬಾರಿ ಅವರು ಫಾರ್ಮ್ ಅನ್ನ ಕಳೆದುಕೊಂಡಿದ್ದಾರೆ. ಇನ್ನು ನಾಯಕ ಸಂಜು ಸ್ಯಾಮ್ಸನ್ ಬ್ಯಾಟ್ನಿಂದಲೂ ಕೂಡ ಇತ್ತೀಚಿನ ಪಂದ್ಯಗಳಲ್ಲಿ ಹೇಳಿಕೊಳ್ಳುವಂತ ರನ್ಗಳು ಬರ್ತಾ ಇಲ್ಲ. ಉದಾಹರಣೆಗೆ ಮೇ ಹದಿನೈದಕ್ಕೆ ನಡೆದಂತಹ ಪಂದ್ಯದಲ್ಲಿ ಸಂಜು ಸ್ಯಾಮ್ಸನ್ ಹದಿನೈದು ಬಾಲ್ಗೆ ಕೇವಲ ಹದಿನೆಂಟು ರನ್ ನೀಡಿ ಔಟ್ ಆಗಿದ್ರು. ಇದು ತಂಡದ ಸೋಲಿಗೆ ಪ್ರಮುಖ ಕಾರಣವಾಗಿತ್ತು. ಇನ್ನು ಆರ್ಆರ್ ಬೌಲರ್ಗಳು ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಯುಜುವೇಂದ್ರ ಚಹಲ್, ಆವೇಶ್ ಖಾನ್, ಟ್ರೆಂಟ್ ಬೌಲ್ಟ್ನಂತಹ ಉತ್ತಮ ಬೌಲರ್ಗಳು ಇದ್ರೂ ಕೂಡ ಬ್ಯಾಟಿಂಗ್ ವೈಫಲ್ಯದಿಂದ ತಂಡಕ್ಕೆ ಹಿನ್ನಡೆಯಾಗ್ತಾ ಇದೆ. ಇನ್ನು ಆರ್ಸಿಬಿಯಲ್ಲಿ ಬ್ಯಾಟಿಂಗ್ ಲೈನ್ ತಕ್ಕಮಟ್ಟಿಗೆ ಚೆನ್ನಾಗಿ ಇದ್ರೂ ಬೌಲಿಂಗ್ ಲೈನ್ ಇನ್ನೂ ಸುಧಾರಿಸಬೇಕಿದೆ. ಫಾರ್ಮ್ ಕಳೆದುಕೊಂಡಿದ್ದ ಯಶ್ ದಯಾಳ್ ಮೇ ಹದಿನೆಂಟರಂದು ನಡೆದ ಸಿಎಸ್ಕೆ ಹಾಗೂ ಆರ್ಸಿಬಿ ನಡುವಿನ ನಿರ್ಣಾಯಕ ಪಂದ್ಯದಲ್ಲಿ ಧೋನಿ ವಿಕೆಟ್ ಕಿತ್ತು ಕಮಾಲ್ ಮಾಡಿದ್ರು. ಇನ್ನು ಮೊಹಮ್ಮದ್ ಸಿರಾಜ್, ಫರ್ಗೂಸನ್, ಕರಣ್ ಶರ್ಮಾರಂತಹ ಬೌಲರ್ಗಳು ಇನ್ನೊಂದಿಷ್ಟು ಹೋಂವರ್ಕ್ ಅನ್ನ ಮಾಡಬೇಕಾದ ಅನಿವಾರ್ಯತೆ ಇದೆ. ಕಳೆದ ಆರು ಪಂದ್ಯಗಳಂತೆ ಬೌಲಿಂಗ್ ಮತ್ತು ಫೀಲ್ಡಿಂಗ್ ಮಾಡಿದ್ರೆ ಆರ್ಸಿಬಿಗೆ ಗೆಲುವಿನ ಸಾಧ್ಯತೆ ಜಾಸ್ತಿ ಇದೆ. ಇನ್ನು ಮೇ ಇಪ್ಪತ್ತೆರಡರಂದು ನಡೆಯುವಂತಹ ಪಂದ್ಯ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆಯುವಂಥದ್ದು. ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಈ ಪಂದ್ಯ ನಡೆಯಲಿದ್ದು, ಈ ಅಂಕಣದಲ್ಲಿ ಗೆಲುವಿನ ಸಾಧ್ಯತೆ ಯಾರಿಗೆ ಜಾಸ್ತಿ ಇದೆ ಅಂತ ನೋಡೋದಾದ್ರೆ ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂ ಪ್ರಪಂಚದ ಅತ್ಯಂತ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ. ಇದು ಬ್ಯಾಟಿಂಗ್ ಪಿಚ್ ಅನ್ನ ಹೊಂದಿದೆ. ಇಲ್ಲಿ ಬ್ಯಾಟರ್ ಹೆಚ್ಚಾಗಿ ಅಬ್ಬರಿಸಬಹುದು. ಆರ್ಸಿಬಿ ಈ ಕ್ರೀಡಾಂಗಣದಲ್ಲಿ ಗುಜರಾತ್ ಟೈಟನ್ಸ್ ವಿರುದ್ಧ ಒಂದು ಪಂದ್ಯ ಆಡಿ ಗೆಲುವನ್ನ ಕಂಡಿದ್ರೆ, ರಾಜಸ್ಥಾನ್ ರಾಯಲ್ಸ್ ಈ ಬಾರಿಯ ಐಪಿಎಲ್ನಲ್ಲಿ ಇಲ್ಲಿಯವರೆಗೂ ಒಮ್ಮೆಯೂ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಆಡೇ ಇಲ್ಲ. ಹಾಗಾಗಿ ಈ ಪಂದ್ಯ ಯಾರಿಗೆ ವರವಾಗಲಿದೆ ಅನ್ನುವಂಥದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಸೋಲಿನ ಸುಳಿಯಲ್ಲಿ ಇರೋರು, ಗೆಲುವಿನ ಲಯ ಕಂಡುಕೊಂಡಿರೋರು ತಂಡಗಳ ನಡುವೆ ಈ ರೋಚಕ ಕದನ ನಡೆಯಲಿದೆ. ಆರ್ಸಿಬಿ ಗೆಲ್ಲುವ ಫೇವರೇಟ್ ತಂಡವಾಗಿದೆ. ಬ್ಯಾಟಿಂಗ್ ಬಲ ಇದೆ, ಫೀಲ್ಡಿಂಗ್ ಕೂಡ ಅದ್ಭುತವಾಗಿ ಮಾಡ್ತಾ ಇದೆ. ಬಲಿಷ್ಠ ಬೌಲಿಂಗ್ ಪಡೆ ಹೊಂದದೇ ಇದ್ರೂ ತಕ್ಕ ಮಟ್ಟಿಗೆ ಉತ್ತಮ ಆಟವನ್ನೇ ಬೌಲರ್ಗಳು ಆಡ್ತಾ ಇರೋದು ನೆಮ್ಮದಿಯ ವಿಷಯ. ಸದ್ಯ ನೀಡ್ತಾ ಇರೋ ಉತ್ತಮ ಪ್ರದರ್ಶನವನ್ನ ಮುಂದುವರಿಸಿದ್ರೆ ಆರ್ಸಿಬಿ ಗೆಲುವಿನ ಮೆಟ್ಟಿಲು ಹತ್ತಲಿದೆ. ಈ ಮೂಲಕ ಫೈನಲ್ ಪ್ರವೇಶಕ್ಕೆ ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗಲಿದೆ. ಅಭಿಮಾನಿಗಳು ಮಾತ್ರ ಈ ಬಾರಿಯಾದ್ರೂ ಕಪ್ ಬರಲಿ ಅಂತ ಕಾಯ್ತಾ ಇದ್ದಾರೆ. ಗೆಲುವಿನ ಉತ್ಸಾಹದಲ್ಲಿರುವ ತಂಡ ತಪ್ಪುಗಳು ಮರುಕಳಿಸದಂತೆ ಎಚ್ಚರಿಕೆಯ ಆಟವಾಡುವ ಅವಶ್ಯಕತೆ ಇದೆ. Virat Kohli, Faf du Plessis, Rajat Patidar, Dinesh Karthik, Cameron Green ಭರ್ಜರಿ ಪ್ರದರ್ಶನವನ್ನ ನೀಡ್ತಾ ಇದ್ದು, ಆರ್ಆರ್ ವಿರುದ್ಧದ ಪಂದ್ಯದಲ್ಲೂ ಇವರ ಆಟದ ಮೇಲೆ ಎಲ್ಲರ ಕಣ್ಣು ಇರಲಿದೆ. ಒಂದಂತೂ ನಿಜ, ಆರ್ಸಿಬಿ ಗೆಲ್ಲುವ ನೆಚ್ಚಿನ ತಂಡವಾಗಿದ್ದು ಈ ಬಾರಿ ಕಪ್ ಗೆದ್ದು ಬೀಗಲಿ ಅನ್ನೋದೇ ಎಲ್ಲರ ಆಶಯ.